ಕರುಣಾಳು_ಬಾ_ಬೆಳಕೆ.
ಕರುಣಾಳು_ಬಾ_ಬೆಳಕೆ.
असतो मा सद्गमय।
ವಿಷಯ ತಜ್ಞರು ಡಾಕ್ಟರ್ ಗುರುರಾಜ ಕರ್ಜಗಿ.
ನಾವೇನೇ ಕೆಲಸ ಮಾಡಿದರೂ ಕೂಡ ವಾತಾವರಣ ಬಹುದೊಡ್ಡ ಪ್ರಭಾವವನ್ನು ಬೀರ್ತದೆ ನಮ್ಮ ಮೇಲೆ ಅಂತ. ಒಬ್ಬರು ಕೊರಿಯಾ ದೇಶದ ವಿಜ್ಞಾನಿ ಒಂದು ಪ್ರಯೋಗ ಮಾಡಿದ್ರು, ವಿಚಿತ್ರ ಪ್ರಯೋಗ ಅದು. ಒಂದು ದೊಡ್ಡ ಪಾತ್ರೆ ತಗೊಂಡ್ರು, ಕಾಜಿನ ಪಾತ್ರೆ, ಅದ್ರಲ್ಲಿ ನೀರು ಹಾಕಿದ್ರು, 2-3 ಲೀಟರ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿದ್ರು. ಅದೇನೇನು ಕಥಕಥ ಕುದಿಯೋ ಸಮಯ ಬಂದಾಗ ಏನ್ ಮಾಡಿದ್ರು ಅಂದ್ರೆ, ಒಂದ್ ದೊಡ್ಡ ಕಪ್ಪೆ ಇತ್ತಲ್ಲ, ಕಪ್ಪೆ ತಗೊಂಡು ನೀರಲ್ಲಿ ಹಾಕ್ಬಿಟ್ರು. ಕುದಿಯೋ ನೀರೊಳಗೆ ಕಪ್ಪೆ ಹಾಕಿದ್ರೆ ಏನಾಗುತ್ತೆ ಸ್ವಾಮಿ? ಕಪ್ಪೆ ಮೈ ಸುಟ್ಟಿರ್ಬೇಕು, ಪಾಪ ಚಕ್ ಅಂತ ಪಾತ್ರೆ ಅಂಚನ್ನು ಒದ್ದು ಹೊರಗಡೆ ಹಾರ್ ಬಿದ್ದ್ಬಿಡ್ತು. ಅದಕ್ಕೆಲ್ಲ ಔಷಧಿ ಹಾಕಿದ್ರು. ಇನ್ನೊಂದು ಏನ್ ಮಾಡಿದ್ರು ಅಂದ್ರೆ, ಅಂತಹದೇ ದೊಡ್ಡ ಪಾತ್ರೆ ತಗೊಂಡ್ರು, 2-3 ಲೀಟರ್ ನೀರು ಹಿಡಿಯುವಂಥದ್ದು ಕಾಜಿನ ಪಾತ್ರೆ, ತಣ್ಣೀರ್ ಹಾಕಿದ್ರು, ಅದ್ರೊಳಗೆ ಕಪ್ಪೆ ಇಟ್ರು. ಕಪ್ಪೆ ಆರಾಮಾಗಿ ಕೂತಿತ್ತು ಅದು ತಂಪು ನೀರೊಳಗೆ. ಆದ್ರೆ ನಿಧಾನಕ್ಕಾಗಿ ಪಾತ್ರೆಯನ್ನ ಒಂದು ಮೇಣಬತ್ತೆಯಿಂದ ಕಾಯಿಸೋಕ್ ಶುರು ಮಾಡಿದ್ರು. ಒಂದೇ ಮೇಣಬತ್ತಿ, ಒಂದು ಮೇಣಬತ್ತಿಯಿಂದ ಕಾಯೋದು ಯಾವಾಗ? 3 ಲೀಟರ್ ನೀರು ಅದು ನಿಧಾನ ಕಾಯೋದು. ಮೇಣಬತ್ತಿ ಮುಗಿದೋಯ್ತು, ಮತ್ತೊಂದು ಮೇಣಬತ್ತಿ ಹಚ್ಚಿದ್ರು. ಅದು ಒಟ್ಟು ಒಂದೇ ಮೇಣಬತ್ತಿ ಇರಬೇಕು. ಒಂದು 6-8 ತಾಸಾದ್ಮೇಲೆ ನೀರು ಕುದಿಯೋಕ್ ಶುರು ಆಯ್ತಂತೆ, 8 ತಾಸಾದ್ಮೇಲೆ. ಆದ್ರೆ ವಿಚಿತ್ರ ಏನ್ ಗೊತ್ತಾ ಸ್ನೇಹಿತರೆ, ಕಪ್ಪೆ ಪಾತ್ರೆಯಿಂದ ಹಾರಿ ಬರಲೇ ಇಲ್ಲ, ಒಳಗಡೆ ಬೆಂದು ಸತ್ತೋಯ್ತು. ಮೊದಲನೇ ಪ್ರಯೋಗ ನೀವು ನೋಡಿದ್ದೀರಿ, ಬಿಸಿ ನೀರಲ್ಲಿ ಹಾಕಿದ ತಕ್ಷಣ ಕಪ್ಪೆ ಟಣ್ ಅಂತ ಹಾರಿ ಹೊರಗೆ ಬಂತು. ಇದು ಯಾಕೆ ಬರ್ಲಿಲ್ಲ? ತಣ್ಣೀರಲ್ಲಿ ಕೂತಿತ್ತಲ್ಲ ನಾ ಕಪ್ಪೆ, ತಣ್ಣೀರು ಅದು ಹೊಂದ್ಕೊಂಡಿತ್ತು ದೇಹ. ಈ ಬಿಸಿ ನೀರು ನಿಧಾನಕ್ಕೆ ಬೆಚ್ಚಗೆ ಆಗ್ತಾ ಇತ್ತಿದು, ಮೇಣಬತ್ತಿ ಇರೋದ್ರಿಂದ ನಿಧಾನಕ್ಕೆ ಬೆಚ್ಚಗೆ ಆಗ್ತಾ ಹೋಗೋದು. ಆದ್ರಿಂದ ಕಪ್ಪೆಗೆ ಅದು ಬಿಸಿ ಆದದ್ದು ಗೊತ್ತೇ ಆಗ್ಲಿಲ್ಲ. ಉಷ್ಣತೆ ಹೆಚ್ಚಾದ ಹಾಗೆ ಆದ ಹಾಗೆ ತನ್ನ ಮೈಯನ್ನ ಆ ಉಷ್ಣತೆ ಹೊಂದಿಸ್ಕೊಳ್ತಾ ಹೊಂದಿಸ್ಕೊಳ್ತಾ ಬಂತು. ಆ ಬದಲಾಗ್ತಿರುವಂತಹ ವಾತಾವರಣಕ್ಕೆ ರಾಜಿ ಮಾಡ್ಕೊಳ್ತಾ ಹೋದಾಗೆ ಅದು ಬೆಂದದ್ದು ಕೂಡ ಗೊತ್ತಾಗ್ಲಿಲ್ಲ, ಸತ್ತು ಹೋಯ್ತಂತೆ. ಎಷ್ಟು ನನ್ನ ಮನಸ್ಸಿನ ಪ್ರಭಾವ ಆದದ್ದು ಇದು ಘಟನೆ ಅಂದ್ರೆ, ದಯವಿಟ್ಟು ನಮ್ಮ ಜೀವನದಲ್ಲೂ ನೋಡಿ ಹಾಗೆ ಆಗತ್ತೆ ಅಲ್ವಾ? ಕಲ್ಪನೆ ಮಾಡ್ಕೊಳ್ಳಿ, ಒಂದು ಧ್ಯಾನ ಮಂದಿರದಲ್ಲಿ ಕೂತಿದ್ದೀರಿ, ಸ್ವಚ್ಛವಾದ ಶಾಂತವಾದ ಧ್ಯಾನ ಮಂದಿರ, ಶಾಂತವಾಗಿದೆ. ಧ್ಯಾನ ಮಾಡ್ತೀವಿ, ಒಂದು 10 ಜನ ಧ್ಯಾನ ಮಾಡ್ತಿದ್ದಾರೆ, ನೀವು ಕೂತಿದ್ದೀರಿ ಅಲ್ಲಿ. ಅಲ್ಲಿ ಕೆಮ್ಮು ಬಂದ್ರೆ ಏನ್ ಮಾಡ್ತೀರಿ ನೀವು? ಕೆಮ್ಮು ಬಂದ್ರೆ ಕೆಮ್ಮಲ್ಲ, ನೀವು ತಡ್ಕೊಳಕ್ ಪ್ರಯತ್ನ ಮಾಡ್ತೀರಿ. ಇನ್ ಕೆಮ್ಮು ತಡ್ಕೊಳಕ್ ಆಗೋದೇ ಇಲ್ಲ ಅಂದ್ರೆ ಹೊರಗಡೆ ಹೋಗಿ ಕೆಮ್ಮು ಬರ್ತೀರಿ ಅಲ್ಲ. ಆದ್ರೆ ಅದೇ ನೀವು ಸಿಟಿ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಾಗ ಕೆಮ್ಮು ಹಿಂದ್ಮುಂದೆ ನೋಡ್ತೀರಾ, ಜೋರಾಗಿ ಕೆಮ್ತೀರಿ, ಬಾಳೆಹಣ್ಣು ತಿಂದು ಸಿಪ್ಪೆ ಅಲ್ಲೇ ಎಸಿತೀರಿ, ಯಾಕಂದ್ರೆ ಇನ್ನೊಂದಿಷ್ಟು ಜನ ಎಸ್ತಿದಾರಲ್ಲ. ಅದೇ ವ್ಯಕ್ತಿ, ದಯವಿಟ್ಟು ಗಮನಿಸಿ, ಅದೇ ವ್ಯಕ್ತಿ ಧ್ಯಾನ ಮಂದಿರದಲ್ಲಿದ್ದಾಗ ಒಂದು ಚೂರು ಶಾಂತಿ ಕದಡೋಕ್ ಮನಸ್ಸು ಬರಲಿಲ್ಲ. ಆ ಕೊಳಕಿನ ವಾತಾವರಣದಿದ್ದಾಗ ನಾವು ಕೊಳಕಿಗೆ ಸೇರ್ಕೊಂಡ್ಬಿಟ್ವಿ, ನಾವು ಕಿರ್ಚಾಡ್ತೀವಿ, ನಾವು ಕೂಗ್ತೀವಿ. ಸುತ್ತಮುತ್ತಲಿನ ಕೊಳಕು ನೀವು ಕೊಳಕನ್ನು ಹಾಕೋ ಹಾಗೆ ಪ್ರೇರೇಪಣೆ ಮಾಡ್ತದೆ. ಸುತ್ತಮುತ್ತಲಿನ ಶಾಂತತೆ ನೀವು ಶಾಂತವಾಗಿರೋ ಹಂಗೆ ಮಾಡ್ತದೆ. ಡಾಕ್ಟರ್ ಕಲಾಂ ಅವರು ಒಂದು ಮೇಲ್ ಕಳಿಸಿದ್ರು ನನಗೆ, ಭಾಳ ಚೆನ್ನಾಗಿರೋ ಮೇಲು. ನಮ್ಮ ಹುಡುಗರು ಹೋಗ್ತಾರೆ ಸಿಂಗಾಪುರಕ್ಕೆ, ಬಂದು ಹೇಳ್ತಾರೆ ಏನ್ ಚೆನ್ನಾಗಿದೆ ರೀ ಸಿಂಗಾಪುರ, ರಸ್ತೆ ಮೇಲೆ ಒಂದ್ ಚೂರು ಕಾಗದ ಇಲ್ಲಿ ನೋಡ್ರಿ, ನಮ್ಮಲ್ಲಿ ನೋಡ್ರಿ ಬಸ್ ಸ್ಟ್ಯಾಂಡಲ್ಲಿ ಎಷ್ಟು ಕೊಳಕಾಗಿದೆ ಅಂತಾರೆ. ಅದು ಕಲಾಂ ಕೇಳೋದು, ನಿಮ್ ಬಸ್ ಸ್ಟ್ಯಾಂಡಲ್ಲಿ ಕಾಗದ ಹಾಕಿದವ್ರು ಯಾರು? ಸಿಂಗಾಪುರದವ್ರ? ನೀವೇ ತಾನೇ. ಅಲ್ಲಿ ಅವ್ರು ಹಾಕಿಲ್ಲ, ಶುದ್ಧವಾಗಿದೆ. ಇನ್ನೊಂದು ನೋಡಿ, ಅಲ್ಲಿ ಹೋದಾಗ ನಮ್ಮ ಹುಡುಗರು ಕಾಗದ ಹಾಕಲ್ಲ, ಅವ್ರಂಗೆ ಇರ್ತಾರೆ, ಟ್ರಾಫಿಕ್ ರೂಲ್ ಬ್ರೇಕ್ ಮಾಡಲ್ಲ. ಇಲ್ಲಿ ಬಂದ ತಕ್ಷಣ ಶುರು ಆಗ್ತದೆ. ಯಾಕೆ? ಸುತ್ತಮುತ್ತಲಿನ ವಾತಾವರಣ ನಿಮ್ಮನ್ನು ಹಾಗೆ ಪ್ರೇರೇಪಣೆ ಮಾಡ್ತದೆ. ಅದಕ್ಕೆ ನಾವೆಲ್ಲ ಮಾಡಿ ಸ್ವಚ್ಛ ಭಾರತ್ ಅನ್ನೋದು ಉದ್ದೇಶ. ಅದು ಭಾರತ ಸ್ವಚ್ಛವಾಗಿದ್ದರೆ ನಮ್ಗೆ ಗೊತ್ತಿಲ್ಲದಂಗೆ ನಮ್ಮ ಮನಸ್ಸು ಸ್ವಚ್ಛ ಆಗ್ತದೆ. ಇದಕ್ಕಾದರೂ ಸ್ವಚ್ಛ ಆಗಲಿ ಅಂತ. ಅದಕ್ಕೋಸ್ಕರ ನಾ ಹೇಳೋದು, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿಗೆ ಪ್ರೇರಕ ಆಗ್ತದೆ. ಅದನ್ನೇ ನಮ್ಮ ಬಸವಣ್ಣ ಹೇಳಿದ್ದು, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವನು ಒಲಿಸುವ ಪರಿ ಅಂತ. ಎರಡೂ ಶುದ್ಧವಾಗಿರ್ಬೇಕು. ನಾವು ನೋಡ್ತೀವಿ, ಒರಟು ಜನರ ಸಹವಾಸ, ಕೆಟ್ಟ ಟಿವಿ ಕಾರ್ಯಕ್ರಮ, ಲೈಂಗಿಕತೆಯನ್ನು ತೋರಿಸುವಂತ ಒರಟೊರಟು ಸಿನಿಮಾಗಳು ಮನಸ್ಸನ್ನ ಹಿಡಿ ಮಾಡಿ ಹಾಳು ಮಾಡಲ್ವಾ? ಅಂಥ ವಾತಾವರಣ ಎಲ್ಲೋ ನೋಡಿದ್ದುಂಟು ನಾನು. ಇಂಗ್ಲೆಂಡಲ್ಲಿದ್ದಾಗ ಒಂದು 6 ವರ್ಷದ ಮಗು 1 ವರ್ಷದ ಮಗುನ ಕೊಂದು ಹಾಕಿತ್ತು, ತೊಟ್ಲಲ್ಲಿ ಮಲ್ಕೊಂಡ್ ಮಗುನ. ಯಾಕೆ ಅಂದ್ರೆ ಸಿನಿಮಾ ನೋಡಿತ್ತಂತೆ ಅದು. ಅದು ಯಾರೋ ಹೊಡೆಯೋದು ನೋಡಿದೆ. ಅದು ಹೇಗೆ ಮನಸ್ಸನ್ನ ಉದ್ದೀಪನ ಮಾಡ್ತಾವಲ್ಲ. ಅದಕ್ಕೆ ನಾವು ಶುದ್ಧ ಮಾಡೋದು ಬರೀ ಕಸ ಸ್ವಚ್ಛ ಮಾಡೋದಲ್ಲ, ಮನಸ್ಸನ್ನು ಶುದ್ಧಿ ಮಾಡ್ಕೋಬೇಕು. ಅಂದಾಗ ನಮ್ಮ ಜೀವನ ಶುದ್ಧ ಆಗ್ತದೆ.
ಕರುಣಾಳು_ಬಾ_ಬೆಳಕೆ.